ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ಜಲ ಸಮೃದ್ಧಿ ಇದ್ದಲ್ಲಿ ಸಂಪತ್ತಿನ ಸಮೃದ್ಧಿಯೂ ಇರಲಿದೆ. ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳವರ ಆಶೀರ್ವಾದದ ನುಡಿ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಯಾವ ಊರಿನಲ್ಲಿ ಜಲ ಸಮೃದ್ಧಿ ಇದೆಯೋ ಅಲ್ಲಿ ಸಂಪತ್ತಿನ ಸಮೃದ್ಧಿಯೂ ಇರಲಿದೆ ಎಂದು ಶ್ರೀ ರಾಮಚಂದ್ರಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿ ಹೇಳಿದರು. ಸಾಗರ ತಾಲೂಕಿನ ಬೆಳೆಯೂರಿನ ರಾಜಲಕ್ಷ್ಮೀ ದೇವಪ್ಪ ಅವರ ಕುಟುಂಬ ಸೋಮವಾರ ಏರ್ಪಡಿಸಿದ್ದ ಸ್ವರ್ಣ ಭಿಕ್ಷಾ ಸೇವಾ ಕಾರ್ಯಕ್ರಮದ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಮೊದಲು ನೀರನ್ನು ಗಮನಿಸಿ ಜಾಗವನ್ನು ನೋಡಬೇಕು. ನೀರು ಎಲ್ಲಿಂದಲೋ ತರಬಹುದು ಎನ್ನುವುದು ಕ್ರಮವಲ್ಲ. ನೀರಿಲ್ಲದ ಜಾಗ ದಾರಿದ್ರ್ಯದ ಸಂಕೇತ. ಬೆಳೆಯೂರು ಹೆಸರೇ ಸೂಚಿಸುವಂತೆ ಬೆಳವಣಿಗೆಯ ಊರು ಎನ್ನುವುದಾಗಿ. ಈ ಸೀಮೆಯಲ್ಲಿ ನಾಯಕರಾಗುವ ಗುಣ, ಸಮಾಜ ಸೇವೆ ಮಾಡುವ ಗುಣ ಇರಲಿದೆ ಎಂದು ಹೇಳಿದರು. ನಮಗೆ ದೇವರ ಕುರಿತು ಪೂರ್ಣ ನಂಬಿಕೆ, ವಿಶ್ವಾಸ ಇರಬೇಕು. ನಮ್ಮ ಎಣಿಕೆ ತುಂಬ ಸೀಮಿತವಾದದ್ದು, ದೇವರ ಎಣಿಕೆ ಅದು ಶಾಶ್ವತ. ಹಾಗಾಗಿ ನಮ್ಮ ಬಗ್ಗೆ ಎಲ್ಲ ತಿಳಿದಿರುವ ದೇವರನ್ನು ನಂಬಿದರೆ ನಮಗೆ ನೆಮ್ಮದಿ ಇರಲಿದೆ ಎಂದರು. ಇದಕ್ಕೂ ಮುನ್ನ ಶ್ರೀಗಳವರು ರಾಜಲಕ್ಷ್ಮೀ ದೇವಪ್ಪನವರ ಕುಟುಂಬವನ್ನು ಆಶೀರ್ವದಿಸಿದರು. ಮಹಾಮಂಡಲದ ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ಪ್ರಾಂತ್ಯ ಉಪಾಧ್ಯಕ್ಷ ಶಾಂತಾರಾಮ್ ಹಿರೇಮನೆ, ಪ್ರಧಾನರಾದ ಚಂದನ್ ಶಾಸ್ತ್ರಿ, ರಮೇಶ್ ಹೆಗಡೆ ಗುಂಡುಮನೆ, ಸಾಗರ ಮಂಡಲದ ಅಧ್ಯಕ್ಷ ಮುರಳಿ ಗೀಜ್ಗಾರು, ಕಾರ್ಯದರ್ಶಿ ಪ್ರಖ್ಯಾತ, ಕೆಳದಿ ಪಶ್ಚಿಮ ವಲಯದ ರಮೇಶ್ ಹಾರೆಗೊಪ್ಪ ಮತ್ತಿತರರು ಹಾಜರಿದ್ದರು.
ಇಲ್ಲಿ ಒಂದೊಂದು ಕೆರೆಗಳು ಬೇರೆ ಸೀಮೆಗಳು ಇಡೀ ಸೀಮೆಗೆ ಸೇರಿ ಅಷ್ಟು ನೀರು ಇರ್ಲಿಕ್ಕಿಲ್ಲ ಅಂತ ಅಂತಂಥ ಕೆರೆಗಳು ಇರ್ತಕ್ಕಂಥ ಒಂದು ಪ್ರದೇಶ. ಕೆಲ ಅರ್ಥ ಇದೆ. ಎಲ್ಲಿ ಜಲ ಸಮೃದ್ಧಿ ಇದೆಯೋ ಅಲ್ಲಿ ಸಂಪತ್ ಸಮೃದ್ಧಿ ಇದೆ ಅಂತ ಅರ್ಥ ಅಂತ ಬಲ್ಲವರು ಹೇಳ್ತಾರೆ. ನೀರಿದೆಯಾ ನೋಡ್ಬೇಕು ಮೊದಲು. ಹೊಸ ಜಾಗ ತೆಗಿಬೇಕಾದ್ರೆ, ಜಾಗವನ್ನು ಖರೀದಿ ಮಾಡ್ಬೇಕಾದ್ರೆ ಮೊದಲು ನೋಡ್ಬೇಕಾದ್ರೆ ನೀರನ್ನ. ಓ, ನೀರು ಎಲ್ಲಿಂದಾದ್ರು ತರಬಹುದು ಅಂದ್ರೆ ಎಲ್ಲಿಂದಾದ್ರು ತರಬಹುದು, ಆದ್ರೆ ಆ ಮಣ್ಣಿನಲ್ಲಿ ಸಂಪತ್ತಿದೆಯಲ್ಲೋ ಗೊತ್ತಾಗೋದು ಹೇಗೆ ನಮ್ಗೆ? ನೀರು ಚೆನ್ನಾಗಿದ್ರೆ ಸಂಪತ್ತಿರುವ ಅವಕಾಶ ಇದೆ ಅಂತ ಅರ್ಥ. ನೀರು ಚೆನ್ನಾಗಿಲ್ಲದೆ ಇದ್ರೆ ದಾರಿದ್ರ್ಯ ಇರ್ಬೋದು, ಬರ್ಬೋದು ಎಂಬುದಾಗಿ ಅರ್ಥ. ಹಾಗಾಗಿ ಹಾಗೆ ಎಲ್ಲಾ ರೀತಿಯಲ್ಲೂ ಸಮೃದ್ಧಿ ಇರ್ತಕ್ಕಂಥ ಒಂದು ಸೀಮೆ, ರಾಜಾಶ್ರಯ ಇರ್ತಕ್ಕಂಥ ಒಂದು ಸೀಮೆ, ಒಂದು ಊರು, ದೊಡ್ಡ ಊರು ಬೆಳೆಯೂರು. ಹೆಸರೇ ಶುಭ ಅಂತ. ಊರುಗಳ ಹೆಸರು ಬೇರೆ ಬೇರೆ ರೀತಿ ಇರ್ತವೆ, ಎಲ್ಲ ಹೆಸರು ಶುಭವಾಗಿರ್ಬೇಕು ಅಂತೇನಿಲ್ಲ. ಆದ್ರೆ ಈ ಊರ ಹೆಸರು ತುಂಬಾ ಚೆನ್ನಾಗಿದೆ, ಬೆಳೆಯೂರು ಅಂತ. ಆ ಬೆಳವಣಿಗೆಯನ್ನು ಹೇಳ್ತಕ್ಕಂಥ ಒಂದು ಹೆಸರನ್ನ ಈ ಊರು ಇಟ್ಕೊಂಡಿದೆ. ಒಂದು ಕಾಲದಲ್ಲಿ ಬಹಳ ದೊಡ್ಡ ಊರು, ಈಗ ಚಿಕ್ಕದು ಅಂತಲ್ಲ, ಆದ್ರೆ ಹಿಂದಕ್ಕೆ ತುಂಬಾ ಮಹತ್ವ ಇದ್ದಂಥ ಒಂದು ಊರು. ಈ ಸೀಮೆಯೇ ಹಾಗೆ. ಈ ಸೀಮೆಯಲ್ಲಿ ಸಾಮಾನ್ಯರು ಹುಟ್ಟುವುದಿಲ್ಲ ಅಂತ ಸೀಮೆ ಇದು. ಈ ಸೀಮೆಯಲ್ಲಿ ತುಂಬಾ ಬುದ್ಧಿವಂತರು ಹುಡ್ತಾರೆ, ಪ್ರತಿಭಾವಂತರು ಹುಡ್ತಾರೆ, ನಾಯಕರು ಹುಡ್ತಾರೆ ಅಂತ ಸೀಮೆ. ನಾಯಕರು ಅಂದ್ರೆ ಸುಮ್ಮನೆ ಆಗೋದಿಲ್ಲ ಅಂತ. ನಾಯಕರು ಅಂತ ಆಗ್ಬೇಕಾದ್ರೆ ತುಂಬಾ ಸಮಾಜದ ಕೆಲಸ ಮಾಡ್ಬೇಕಾಗ್ತದೆ, ಅಥವಾ ಗುರುಪೀಠದ ಕೆಲಸ ಮಾಡ್ಬೇಕಾಗ್ತದೆ. ಹಾಗೆಲ್ಲ ಮಾಡಿದವರು ಈ ಸೀಮೆಯಲ್ಲಿ ಆಗಿ ಹೋಗಿದ್ದಾರೆ. ಒಂದ್ ರೀತಿ ದೇವರ ಆಶೀರ್ವಾದ ಇರೋ ಸೀಮೆ ಕೂಡ ಹೋಗಿದ್ದು ಅಂತ. ಇಲ್ಲಿ ಬೆಳೆಯೂ ಹೆಚ್ಚು, ಬೆಲೆಯೂ ಹೆಚ್ಚು, ಎಲ್ಲ ಅಂದ್ರೆ ಕೊರತೆ ಅಂತ ಯಾವುದೂ ಇಲ್ಲ ಅಂತ. ದೇವರ ಎಣಿಕೆ ಯಾವಾಗಲೂ ನಮ್ಮ ಬಗ್ಗೆ ಒಳ್ಳೇದೇ ಇರ್ತದೆ ಅಂತ. ನಮ್ಮ ಎಣಿಕೆ ತುಂಬಾ ಸೀಮಿತ ಅಂತ. ನಮಗೆ ನಾವು ಯಾವಾಗಲೂ ಹೇಳೋದು, ನಿನಗೆ ಪೂರ್ತಿ ಯೋಜನೆ ಗೊತ್ತಿಲ್ಲ, ಯಾಕೆ ಅಳ್ತೀಯ ಅಂತ. ಪೂರ್ತಿ ಯೋಜನೆ ಗೊತ್ತಿಲ್ಲ, ಹಿಂದೆ ಗೊತ್ತಿಲ್ಲ. ಈಗ ನಮ್ಮ ಸ್ವಲ್ಪ ಹಿಂದೆ ಹಿಂದಕ್ಕೆ ಹೋದ್ರೆ ನಮ್ಮ ಜೀವನದಲ್ಲಿ ನಮಗೆ ಮರವೆ. ನಮ್ಮ ಬಾಲ್ಯಕ್ಕೆ ಹೋದ್ರೆ ಯಾರಿಗೆ ಬಾಲ್ಯ ನೆನಪಿದೆ? ಶಿಶುವಾಗಿದ್ದಾಗ ನೀವೇನ್ ಮಾಡ್ತಿದ್ರಿ ಯಾರಿಗೆ ನೆನಪಿದೆ? ಹಾಗೆ ಹಿಂದೆ ಹೋದ್ರೆ ನಮಗೇನು ಗೊತ್ತಿಲ್ಲ, ನಮ್ಮ ಬಾಲ್ಯವೇ ಗೊತ್ತಿಲ್ಲ, ಹುಟ್ಟಿನಗಿಂತ ಹಿಂದೆ ಗೊತ್ತಿಲ್ಲ. ಮುಂದೆ ಹೋದ್ರೆ ನಮ್ಮ ಸಾವಿನ ನಂತರ ಏನು ಅಂತ ನಮ್ಗೆ ಗೊತ್ತಿಲ್ಲ. ಈ ಮುಂದೆ ಸಾವಿನ ನಂತರ ಏನು ಗೊತ್ತಿಲ್ಲ ಅನ್ನೋದು ಆಮೇಲೆ ವಿಷಯ. ನಾಳೆ ಏನು ಅಂತ ಗೊತ್ತಿಲ್ಲ ಅಂತ, ಸಾಯಂಕಾಲ ಏನು ಅಂತ ಗೊತ್ತಿಲ್ಲ ಅಂತ, ಇನ್ನೊಂದು ಗಂಟೆ ಮೇಲೆ ಏನು ಅಂತ ಗೊತ್ತಿಲ್ಲ ಅಂತ, ಊಟ ಮಾಡಿದ ನಂತರ ನಾವು ನಮ್ಮ ಹೊಟ್ಟೆಗೆ ಎಷ್ಟು ಜೀರ್ಣ ಆಗೋದಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ ಅಂತ, ಅಂತ ಸ್ಥಿತಿ ಇದೆ. ಈ ಹಿಂದೆ ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ, ಈ ಮಧ್ಯದ ಒಂದು ಘಟನೆ ಇಟ್ಕೊಂಡು ನಾವು ಒಳದಾದ್ರು ಯಾಕೆ? ಅವನಿಗೆ ಪೂರ್ತಿ ಗೊತ್ತಿದೆ, ಹಿಂದೂ ಗೊತ್ತಿರುವವನು ಮುಂದೆ ಗೊತ್ತಿರುವವನು, ಪೂರ್ತಿ ಯೋಜನೆ ಅವನ ಕಣ್ಮುಂದೆ ಇದೆ. ನಮ್ಮ ಕಣ್ಮುಂದೆ ಪೂರ್ತಿ ಯೋಜನೆ ಇಲ್ಲ, ನಮ್ಮ ಕಣ್ಮುಂದೆ ಅರೆ ಕೊರೆ ಇರುವಂಥದ್ದು. ಇದರ ಮೇಲೆ ನಾವು ತೀರ್ಮಾನ ಮಾಡಬಾರ್ದು. ನಮ್ಗೆ ಒಳ್ಳೇದಾಯ್ತು ಕೆಟ್ಟದಾಯ್ತು ನಮ್ಗೆ ಗೊತ್ತಿಲ್ಲ, ಆದ್ರೆ ಪೂರ್ತಿ ನಮ್ಗೆ ಭಗವಂತ ಮೇಲೆ ಭರವಸೆ ಇದ್ರೆ ಅದಾಗೋದು ಒಳ್ಳೇದೇ ಹೊರತು ಕೆಟ್ಟದಲ್ಲ. ಒಳ್ಳೇದಕ್ಕೆ ಆಗೋದು, ಬೇರೆ ಅದಕ್ಕೂ ಅಲ್ಲ. ಏನಾಯ್ತೋ ಅದು ಒಳ್ಳೇದಕ್ಕೆ ಆಯ್ತು, ಏನಾಗ್ತದೆಯೋ ಅದು ಒಳ್ಳೇದಕ್ಕೆ ಆಗ್ತದೆ ಅನ್ನೋ ದೃಢ ವಿಶ್ವಾಸ ಬೇಕು. ಜೀವನಕ್ಕೆ ಅಳವಡಿಸಿದ್ರೆ ನೀವು ನೆಮ್ಮದಿಯಾಗಿರ್ಬೋದಲ್ವಾ? ರಕ್ತದ ಒತ್ತಡ ಬರ್ಲಿಕ್ಕಿಲ್ಲ ನಿಮ್ಗೆ, ಸಕ್ಕರೆ ಕಾಯಿಲೆ ಬರ್ಲಿಕ್ಕಿಲ್ಲ. ಯಾಕಂದ್ರೆ ಸಕ್ಕರೆ ಕಾಯಿಲೆ ಚಿಂತೆಯಿಂದ ಬರ್ತದೆ ಅಂತ ಹೇಳ್ತಾರೆ. ಬರೇ ಸಿಹಿಯಿಂದ ಮಾತ್ರ ಬರ್ತದೆ ಅಂತ ಏನಿಲ್ಲ, ಕಹಿಯಿಂದಲೂ ಬರ್ಬೋದು ಅಂತ. ತುಂಬಾ ಚಿಂತೆ ಮಾಡಿ ಬರ್ಬೋದು, ಬರೋಕೆ ಅವಕಾಶ ಇದೆ ಅಂತ. ಈ ಆಧಿ ವ್ಯಾಧಿ ಅಂತ, ಆಧಿ ಅಂದ್ರೆ ಚಿಂತೆ, ಅದರಿಂದ ವ್ಯಾಧಿ ಅಂತ. ಈ ವ್ಯಾಧಿಗಳೆಲ್ಲ ಮನೋಮೂಲ ಅಂತ ಹೇಳ್ತಾರೆ. ಮನಸ್ಸು ಚೆನ್ನಾಗಿದ್ರೆ ಕಾಯಿಲೆಗಳು ಬರೋದೇ ಇಲ್ಲ, ಬಂದ್ರು ನಮ್ಮ ಲೆಕ್ಕಕ್ಕೆ ಇರೋದಿಲ್ಲ ಅದು. ನಮ್ಮ ಮನಸ್ಸು ಉಲ್ಲಾಸವಾಗಿದ್ರೆ ಕಾಯಿಲೆ ಬಾಧೆ ಕೊಡೋದೇ ಇಲ್ಲ ಅಂತ. ಅದಕ್ಕೆ ಏನಾಗ್ಬೇಕು ಅಂದ್ರೆ ಭಾರವನ್ನು ಇನ್ನೊಂದ್ ಕಡೆಗೆ ಇಡೋದನ್ನ ಕಲಿಬೇಕು ನಾವು. ನಮ್ಮ ತಲೆ ಮೇಲೆ ನಾವು ಭಾರ ಇಟ್ಕೊಳ್ಬಾರ್ದು, ನೋಡ್ಕೊಳ್ಳೋನ್ ಬೇರೆ ಒಬ್ರು ಇದ್ದಾನೆ ಅಂತ. ಆ ಕಾರಣಕ್ಕೆ ನಿಮ್ಗೆಲ್ರಿಗೂ ಆ ಭಾವನೆ ಬೇಕಾಗಿರುವಂಥದ್ದು, ನೋಡ್ಕೊಳ್ಳೋನ್ ಒಬ್ರಿದ್ದಾನೆ ಅಂತ, ಅವನು ನೋಡ್ಕೊಳ್ತಾನೆ, ಅವನು ಮಾತಾಡೋದಿಲ್ವಲ್ಲ ಅಂತಂದ್ರೆ ಇಲ್ಲಿ ಬಂದು ಹೇಳ್ಬಿಟ್ರೆ ಆಯ್ತು ಅಂತ, ಸುಲಭ ಇದೆ ಅಂತ.
ಹಾಗಾಗಿ ಆ ರೀತಿಯಲ್ಲಿ ಭಾರ ಇಲ್ಲದ ಜೀವನವನ್ನು ಮಾಡೋದಕ್ಕೆ ಇದೊಂದು ಸ್ಫೂರ್ತಿ ಎಂಬುದಾಗಿ ನಾವು ಭಾವಿಸ್ತೇವೆ. ನಂಬಿದವರು ಅವರು ಖಂಡಿತವಾಗಿ ನಡುನೀರು ಆಗೋದಿಲ್ಲ ಅಂತ. ಅವ್ರನ್ನ ರಾಮ ಕೈ ಹಿಡಿತಾನೆ. ನಾವೇನು, ನಾವಿಲ್ಲಿ ಏನೂ ಅಲ್ಲ, ಒಂದು ಧೂಳಿ ಕಣವೂ ಕೂಡ ಅಲ್ಲ ಇಲ್ಲಿ. ಆದರೆ ನಮ್ಮ ಹಿಂದಿರ್ತಕ್ಕಂಥ ಶಕ್ತಿ ಇದೆಯಲ್ಲ, ಅದು ತುಂಬ ದೊಡ್ಡದು. ಅದು ಕೈ ಹಿಡಿದು ನಡೆಸಿದ್ರೆ ಕಷ್ಟವೇ ಇಲ್ಲ ಜೀವನದಲ್ಲಿ. ಕಷ್ಟ ಕಷ್ಟ ಆಗೋದಿಲ್ಲ ಅಥವಾ ಕಷ್ಟವೇ ಬರೋದಿಲ್ಲ ಅಂತ. ಇಂಥ ಬದುಕು ನಮ್ಮೆಲ್ಲರದ್ದು ಕೂಡ ಆಗ್ಬೋದು ಅನ್ನೋದಕ್ಕೊಂದು ಸ್ಫೂರ್ತಿ ಇಲ್ಲಿದೆ ಎಂಬುದಾಗಿ ನಾನು ಭಾವಿಸ್ತೇನೆ.